ಇವಾಗ ನಿಮ್ಮ ಸಂಘದೊಳಗೆ DP ಸುಮಾರು ಒಂದು 4-5 ಲಕ್ಷ ರೂಪಾಯಿ ಐತಿ. ಅದನ್ನು ತೆಗೆದು ಬಿಟ್ಟು ನಿಮ್ಮ ಸಂಘದ ಮೇಲೆ ಒಂದು 20 ಲಕ್ಷ ರೂಪಾಯಿ ನಾನು ಡ್ಯೂ ಅಂತ ಇಡ್ತೀನಿ
ವಾ
ಸರ್. ಇದು ಅವ್ರ ಮಾತು ಹೇಳೋದ್ರಿ. 20 ಲಕ್ಷ ರೂಪಾಯಿ ಡ್ಯೂ ಹಾಕ್ತೀನಿ ನಾನು ನಿಮ್ಮ ಸಂಘದ ಮೇಲೆ, ಅವಾಗ ನೀವೇ ನನ್ನನ್ನು ಹುಡ್ಕೊಂತ ಬರಬೇಕು ಅಂತ ಹೇಳ್ತಾನ್ರಿ ಸರ್.
ಹಂಗ್ ಮಾಡಿದ್ರೆ ಸುಮಾರು ಕಡೆ
14-15 ವರ್ಷದಿಂದ ವ್ಯವಹಾರ ಮಾಡ್ತಾ ಇದ್ದೀವಿ ಸರ್. ಅದರಲ್ಲಿ ಉಳಿತಾಯ ಅಂಥೇಳಿ ವಾರಕ್ಕೆ 10 ರೂಪಾಯಿ ಹಾಕೋತಿದ್ರು ಸರ್. Hello sir.
ಹೇಳಿ ಹೇಳಿ.
ಹಾಂ, ಇಲ್ಲಿವರೆಗೂ ಅದು ದುಡ್ಡು ಎಷ್ಟಾಗಿದೆ ಅಂತ ಲೆಕ್ಕ ಇಲ್ಲ ಸರ್. ಅದು ಅದ್ರದ್ದು ಇಂಟ್ರೆಸ್ಟ್ ಕೊಡ್ತೀವಿ ಇಂಟ್ರೆಸ್ಟ್ ಕೊಡ್ತೀವಿ ಅಂತ ಹೇಳ್ಕೊಂತ ಬಂದು ಇಲ್ಲಿವರೆಗೂ ಅದು 1 ರೂಪಾಯಿನೂ ಅದ್ರದ್ದು ಇಂಟ್ರೆಸ್ಟ್ ಏನೂ ತೋರಿಸೇ ಇಲ್ಲ ಸರ್ ಅವರು.
ಎಷ್ಟು ವರ್ಷದಿಂದ ಹಾಕ್ತಾ ಇದ್ದೀರಾ?
14-15 ವರ್ಷದಿಂದ ಸರ್.
ಓಕೆ, ಅದೇ ದುಡ್ಡನ್ನ ಬ್ಯಾಂಕಲ್ಲಿ ಹಾಕಿದ್ರೆ ನಿಮ್ಗೆ ಬೇಕಾದ ಸಾಲನೂ ಸಿಗ್ತಾ ಇತ್ತಲ್ರಿ.
ಹೌದು ಸರ್, ನಿಜ ಸರ್.
ಇಲ್ಲಿ ಬಂದು ಗೋಗರ್ಕೊಂಡು ಇವ್ರಿಗೆ ಬೆಗ್ ಮಾಡ್ಕೊಂಡು ಅವ್ರು ಬಡ್ಡಿ ದಂಧೆನ ನಡೆಸೋದಕ್ಕೆ ನೀವೇ ಸಪೋರ್ಟ್ ಮಾಡ್ದಂಗೆ ಆಯ್ತಲ್ಲ.
ಹಾಂ ಸರ್, ಹೌದು ಸರ್.
ಸರಿ ಆಯ್ತು. ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಆಮೇಲೆ ಇವಾಗ ಏನಾಗಿದೆ ಸರ್, ನಮ್ಮ ಫ್ಯಾಮ್ಲಿ ಒಳಗೆ ಒಬ್ಬರು ತಪ್ಪನೊಬ್ಬರು ಇವಾಗ ಹಾಗೆ ಅನಾರೋಗ್ಯದಿಂದ ಸ್ವಲ್ಪ ತೊಂದರೆ ಆಗಿಬಿಟ್ಟು ಸುಮಾರು ನಾನು ಇವಾಗ ಒಂದು 4-5 ತಿಂಗಳಿಂದ ದುಡ್ಡು ಕಟ್ಟಿಲ್ಲ ಸರ್. ಅವರು SP madam ಅವರು ಬರ್ತಿದ್ರು. ಆಮೇಲೆ ಗದಗ ಜಿಲ್ಲೆಯಿಂದ ಯೋಜನಾಧಿಕಾರಿ ಅಂತೇಳಿ ಇಬ್ಬರು ಮೇಲಾಧಿಕಾರಿಗಳು ಕೂಡ ಒಂದು 2-3 ಸಲ ಬಂದು ಹೋದ್ರು ಸರ್. ಬಂದು ಹೋದಾಗ ನಾನು ಅವ್ರಿಗೆ ರಿಕ್ವೆಸ್ಟ್ ಕೇಳ್ಕೊಂಡೆ ಸರ್, ನಾವು ಲೋನು ತೊಗೊಂಡಿದ್ದೀವಿ, ಕಟ್ತೀವಿ, ಧರ್ಮ ಕಟ್ಟೋ ಧರ್ಮ ಕಟ್ತೀವಿ, ಆದರೆ ಆ ಬಡ್ಡಿ ಈ ಬಡ್ಡಿ ಅಂದರೆ ನಮ್ಮ ಕೈಲಿ ಆಗೋದಿಲ್ಲ. ಅದು ನಮ್ಮ ಶಕ್ತಿಗೆ ಅನುಸಾರ ನಾನು ವಾರಕ್ಕೆ 100 ರೂಪಾಯಿ ಆದರೂ ಕಟ್ಬೋದು, 1000 ರೂಪಾಯಿ ಆದರೂ ಕಟ್ಬೋದು. ನನ್ನ ಶಕ್ತಿಗೆ ಅನುಸಾರ ಎಷ್ಟೆಷ್ಟು ಐತಿ ಎಷ್ಟು ಇರುತ್ತೋ ಅಷ್ಟು ಕಟ್ಕೊತ ಹೋಗ್ತೀನಿ. ಅದು ನನಗೆ ಒಂದು ಲೆಕ್ಕ ಕೊಡಿ, ಅದು ನಾನು ಎಷ್ಟು ಕಟ್ತೀನಿ ವಾರಕ್ಕೆ ವಾರ ಅದು ನಾನು ಕಟ್ಟಿದ್ದು ಮೈನಸ್ ಹಾಕೊಂತ ಬರ್ಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ ಸರ್. ಅದಕ್ಕೆ ಅವರು ಏನು ಅವಕಾಶ ಕೊಡಲಿಲ್ಲ ಸರ್. ಬಟ್ ಅವ್ರು ಏನು ಹೇಳ್ತಾರೆ ಸರ್, ನಾನು ಮಾಡ್ಕೊಂಡಿರೋದು ಸುಮಾರು ಒಂದು 3 ವರ್ಷದ ಲೋನ್ ಮಾಡ್ಕೊಂಡಿದ್ದೀನಿ. ಈಗ 4-5 ತಿಂಗಳಿಂದ ಕಟ್ಟೋದು ಬಿಟ್ಟಿದ್ದೀನಿ ಸರ್. ಅವ್ರೇನು ಹೇಳ್ತಾರೆ, ಅವ್ರು ಪ್ಲ್ಯಾನು ಒಳ್ಳೆ ನಿಮಗೆ ಲೋನು 5 ವರ್ಷದ ಮಾಡಿಕೊಡ್ತೀವಿ ಸರ್. ಅವ್ರು ಹೇಳೋದು ಎಷ್ಟು ಸುಲಭ ಹೇಳ್ತಾರೆ ಸರ್. ನನಗಿರೋದು ಲೆಕ್ಕ ಮಾಡಿದ್ರೆ ಸುಮಾರು ಒಂದು 1 ಲಕ್ಷ ರೂಪಾಯಿ ಹೆಚ್ಚು ಕಡಿಮೆ ಲೋನ್ ಇರುತ್ತೆ ಸರ್ ನಂದು. ಅವ್ರು ಹೇಳೋದು ಪ್ರಕಾರ ಹೊಳ್ಳಿ 2.5 ಲಕ್ಷ ರೂಪಾಯಿ ದುಡ್ಡು ಕಟ್ಬೇಕಿಲ್ಲ ಸರ್ ನಾನು. 5 ವರ್ಷದ ರಿಟರ್ನ್ ಮಾಡಿಕೊಡ್ತೀವಿ, ಕಾಲಾವಧಿ ಹೆಚ್ಚು ಮಾಡ್ತೀವಿ, ಕಟ್ಟೋ ಅಮೌಂಟ್ ಕಮ್ಮಿ ಇರ್ತೈತಿ, ನೀವು ಇಷ್ಟು ಕಟ್ಕೊಂತ ಹೋಗ್ರಿ ಅಂತ ಕೇಳಿದ್ರೆ ಅದು ಆಗ್ಲಾರ್ದು ಅಂತ ಹೇಳಿದ್ರಿ ಸರ್. ನಾನು ಬಡ್ಡಿ ಕಟ್ಟೋದಕ್ಕೆ ಆಗ್ಲಾರ್ದಕ್ಕೆ ನಾನು ಇವಾಗ ನಿಲ್ಸೀನಿ. ಮತ್ತು ನೀವು 5 ವರ್ಷಗಟ್ಟಲೆ ಲೋನ್ ದೊಡ್ಡದು ಮಾಡಿ ಬಿಟ್ಟು ಅವಧಿ ಹೆಚ್ಚು ಮಾಡಿ ಅದನ್ನ ಮತ್ತೆ ಬಡ್ಡಿ ಜಾಸ್ತಿ ಬೀಳುತ್ತೆ ಸರ್. ಅದಕ್ಕೆ ಸುಮಾರು ಒಂದು 50,000 ರೂಪಾಯಿ ಸಮೀಪ ಬಡ್ಡಿ ಆಗುತ್ತೆ ಸರ್. ಮತ್ತೆ ಅದು ಇದೆಲ್ಲ ನನಗೆ ಬೇಡ ಅಂತೇಳಿ ನಾನು ಅವರು ಕೂಡ ಅದು ಏನಾಗಿದ್ದೆ ಆಗಲಿ, ಏನು ನಾನು ಬಂದಿದ್ದಕ್ಕೆ ನಾನು ಹೊಣೆ ನಾವು ಹೊರ್ತೀನಿ, ನೀವು ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ, ಇಲ್ಲ ಅಂದ್ರೆ ನನ್ನ ಬೇಡಿಕೆ ನೀವು ಈಡೇರಿಸಿರಿ ಸರ್, ಎರಡು ಒಳಗೆ ಒಂದು ದಾರಿ ಮಾಡ್ಕೊರಿ ಅಂತ ಹೇಳಿದ್ನಿ ಸರ್ ನಾನು. ಒಂದು ಕಾನೂನು ಪ್ರಕಾರ ನಾನು ಕಟ್ಟಿಲ್ಲಲ್ಲ, ಕಾನೂನು ಪ್ರಕಾರ ನನ್ನ ಮೇಲೆ ಕ್ರಮ ತಗೊಳ್ರಿ. ಇಲ್ಲ ಅಂದ್ರೆ ನಾನು ನನ್ನ ಒಂದು ಏನು ಮನವಿ ಐತೆ ಅದನ್ನು ಸ್ವೀಕಾರ ಮಾಡಿ ನನ್ನ ಶಕ್ತಿಗೆ ಅನುಸಾರ ಕಟ್ಟುವಂತ ದುಡ್ಡು ಕಟ್ಟಿಸ್ಕೊಂಡು ನನ್ನ ಕೈ ಬಿಡ್ರಿ ಅಂತ ಹೇಳಿದ್ರು ಸರ್. ಅದಕ್ಕೆ ಅವರು ಹೋದವರು ವಾಪಸ್ ಇನ್ನೂ ಬಂದಿಲ್ಲ ಸರ್.
ಕಾನೂನು ಪ್ರಕಾರ ತಗೊಳ್ಳಿ ಅನ್ನೋದಕ್ಕೆ ಅವ್ರೇನು ಕಾನೂನು ಅಡಿನಲ್ಲೇ ಇಲ್ವಲ್ರಿ ಇವರು? ಕಾನೂನು ಅವ್ರ ಕೈನಲ್ಲಿ ಇದೆ ಅಂತ ರೌಡಿಸಮ್ ಮಾಡ್ತಾ ಕೂತಿದಾರಲ್ಲ.
ಹಾಂ ಸರ್, ಅವರು ಬಂದು ಇಲ್ಲಿ ಧಮಕಿ ಹಾಕೊಂತ ಕುಂತಾರ ಸರ್ ಅವರು.
ಧಮಕಿನ?
ಈಗ ಹಾಂ ಸರ್, ಏನಂತ ಅಂದ್ರೆ ಸರ್, ಈಗ DP ಅಂತ ಇರ್ತಾನೆ ಸರ್, ಅದೇನು ಗೊತ್ತಿಲ್ಲ, ಬ್ಯಾಂಕ್ ವ್ಯವಹಾರ ಅಂತ ನಾವು ಬ್ಯಾಂಕಿಗೆ ಅಪ್ಲಿಕೇಶನ್ ಹಾಕಿಲ್ಲ, ಬ್ಯಾಂಕ್ ಮುಖಾಂತರ ನಾವು ಲೋನ್ ತೊಗೊಂಡಿಲ್ಲ ಸರ್. ಅವ್ರು ಹೇಳ್ತಾರೆ ಆ ಬ್ಯಾಂಕ್ ಈ ಬ್ಯಾಂಕ್ನವ್ರು ಬರ್ತಾರೆ, ಬ್ಯಾಂಕ್ನವ್ರು ನಿಮ್ಗೆ ಪ್ರೆಷರ್ ಕೊಡ್ತಾರೆ ಅಂತ ಹೇಳ್ತಾರೆ. ನಾವು ಬ್ಯಾಂಕಿಗೆ ಅರ್ಜಿನ
ಯಾವ ಬ್ಯಾಂಕ್ ಬರ್ಲಿ ಬಿಡಿ ಹಂಗಾರೆ, ಇವ್ರು ಯಾಕೆ ಬರ್ತಾರೆ ಮನೆ ಹತ್ರ?
ಹಾಂ, ಅದನ್ನ ಹೇಳಿ ಸರ್. ನಾವು ಯಾವ ಬ್ಯಾಂಕಿಗೆ ನಾವು ಅಪ್ಲಿಕೇಶನ್ ಹಾಕಿಲ್ಲ, ಬ್ಯಾಂಕ್ನವ್ರಿಗೆ ನಾವು ಬ್ಯಾಂಕ್ ಬಾಗಿಲು ಹೊಸಲಿ ನಾವು ದಾಟೇ ಇಲ್ಲ ಅಂತ ನಾನು ಮಾತಾಡಿದ್ದೀನಿ ಸರ್. ಮಾತಾಡಿದ್ರೆ ಅವ್ರು ಲಾಸ್ಟ್ ಯೋಜನಾಧಿಕಾರಿ ಅಂತ ಸರ್, ಅವರು ಗದಗ ಜಿಲ್ಲೆಯವರು ಬಂದಿದ್ರು. ಬಂದು ಏನು ಹೇಳ್ತಾರೆ, ಹಾಂ ಸರ್ ಬರ್ತಾರೆ. ಏನಂತಾರೆ ಸರ್ ಅವರು, ಇವಾಗ ನಿಮ್ಮ ಸಂಘದೊಳಗೆ DP ಸುಮಾರು ಒಂದು 4 ಲಕ್ಷ ರೂಪಾಯಿ ಐತಿ, ಅದನ್ನ ತೆಗೆದು ಬಿಟ್ಟು ನಿಮ್ಮ ಸಂಘದ ಮೇಲೆ ಒಂದು 20 ಲಕ್ಷ ರೂಪಾಯಿ ನಾನು ಡ್ಯೂ ಅಂತ ಇಡ್ತೀನಿ ಸರ್. ಇದು ಅವ್ರ ಮಾತು ಹೇಳೋದ್ರಿ. 20 ಲಕ್ಷ ರೂಪಾಯಿ ಡ್ಯೂ ಹಾಕ್ತೀನಿ ನಾನು ನಿಮ್ಮ ಸಂಘದ ಮೇಲೆ, ಅವಾಗ ನೀವೇ ನನ್ನನ್ನು ಹುಡ್ಕೊಂತ ಬರ್ಬೇಕು ಅಂತ ಹೇಳ್ತಾನ್ರಿ ಸರ್.
ಹಂಗ್ ಮಾಡಿದ್ರೆ ಸುಮಾರು ಕಡೆ
ಮಾಡಿದಾರೆ ಸರ್.
ಹೌದು. ಅಯ್ಯೋಯ್ಯೋ, ಮನೆ ಹಾಳು ಮಾಡಿದ್ ನೋಡಿದ್ರ ಧರ್ಮಸ್ಥಳ ಸಂಘದವರು.
ನೋಡ್ರಿ ಸರ್, ಇದೆಲ್ಲ
ಮಾಡಿದಾರೆ ಹಂಗೆ. ಅದು ಒಬ್ಬೊಬ್ಬರು ಹೆಸರಲ್ಲಿ 10-10 ಲಕ್ಷ ಅಂತ ಬ್ಯಾಲೆನ್ಸ್ ತೋರಿಸ್ತಾ ಇದೆ. ಪಾಪ ಅವ್ನ ಯಾರೋ ವೆಹಿಕಲ್ ತಗೊಳಕ್ ಹೋಗ್ಬಿಟ್ಟು ರೀ ನಿಮ್ಮ ಅಕೌಂಟಲ್ಲಿ 10 ಲಕ್ಷ ಇದೆ ಗಾಬರಿ ಆಗ್ಬಿಟ್ಟವ್ನೆ. ಮತ್ತೆಲ್ಲ ಚೆಕ್ ಮಾಡ್ತಿದ್ರೆ ಧರ್ಮಸ್ಥಳದವ್ರು 10 ಲಕ್ಷ ಅಂತ ಬ್ಯಾಲೆನ್ಸ್ ಮಾಡಿಸ್ಬಿಟ್ಟವ್ರೆ.
ಆಮೇಲೆ ನಾನು ಹೇಳಿದ್ರೆ ನಾನು ಒಂದು ಧೈರ್ಯ ಮಾಡಿದ್ದೀನಿ ಸರ್, ಏನಂದ್ರೆ 20 ಲಕ್ಷ ಡ್ಯೂ ಅಲ್ಲ, 20 ಕೋಟಿ ಇಡವಲ್ನಾಕ್ರಿ ಅವನು. ಆದ್ರೆ ನಾನು ವ್ಯವಹಾರ ಮಾಡಿದ್ದಕ್ಕೆ 20 ಕೋಟಿ ಗಟ್ಟಲೆ ನಾನು ವ್ಯವಹಾರ ಮಾಡಿದ್ದಕ್ಕೆ ಏನೋ ಒಂದು ಸಾಕ್ಷಿ ಇರ್ಬೇಕಲ್ಲ ಸರ್.
ಈಗ ಸಾಕ್ಷಿ ಇಲ್ಲದೆ ತಾನೇ ನಿಮ್ಗೆಲ್ಲ ದುಡ್ಡು ಕೊಟ್ಟಿರೋದು. ಅಕೌಂಟ್ ಅವ್ರ ಕೈ ಕೊಟ್ಬಿಟ್ಟಿದ್ರಲ್ರಿ ನೀವು, ನೀವೇನು ಮಾಡಂಗಿಲ್ಲ ಈಗ. ಅದು 1 ರೂಪಾಯಿ ಹಾಕಿ ನೋಡೋಣ ಅಕೌಂಟ್ಗೆ, 10 ರೂಪಾಯಿ ಹಾಕಿ ನೋಡೋಣ, ಆಗಲ್ಲ ನಿಮ್ಮ ಕೈನಲ್ಲಿ. ನಿಮ್ಮ ಅಕೌಂಟ್ ಪೂರ್ತಿ ಅವ್ರಿಗೆ ಕೊಟ್ಬಿಟ್ಟಿದ್ರಲ್ರಿ. ಅವಾಗಲೇ ನೀವು ಯಾಮಾರಿದ್ದು, ಅವಾಗಲೇ ನೀವು ದಡ್ರಾಗಿದ್ದು, ಅವಾಗಲಿಂದನೇ ಅವ್ರು ದರೋಡೆ ಮಾಡಕ್ ಶುರು ಮಾಡಿದ್ದು. ಅಕೌಂಟ್ ಅವ್ರ ಕೈಯಲ್ಲಿ ಕೊಟ್ಬಿಟ್ಟಿದ್ರೆ ನಿಮ್ದು ಏನು ಇಲ್ಲ ಇವಾಗ. ಈಗ ಏನಂದ್ರೆ ನೆಕ್ಸ್ಟ್ ಏನ್ ಮಾಡ್ತಾರೆ ಗೊತ್ತಾ, ನಿಮ್ಮ ಹೆಸರು ಒಂದು 10-20 ಲಕ್ಷ ಹಾಕ್ಬಿಡ್ತಾರೆ. ನೀವು ಅವ್ರು ಹೇಳ್ದಂಗೆ ನೀವು ಹೋಗಿ ಹುಡಿಕೊಂಡು ಹೋಗ್ಬೇಕು. ನಿಮ್ಗೆ ದುಡ್ಡು ಬರಲ್ಲ, ಅದು ನಿಮ್ಗೆ ದುಡ್ಡು ಬರಲ್ಲ, ನಿಮ್ಗೆ ಸಾಲ ಜೀವನ ಪರ್ಯಂತ ಅವ್ರ ಕಾಲು ನಮಸ್ಕಾರ ಮಾಡ್ಕೊಂಡು ಕಾಲ ಕಳಿಬೇಕಾಗತ್ತೆ.
ಬರೋದಿಲ್ಲ
ನಿಮ್ ಜೀವನ ಹೆಂಗ್ ನರಕ ಮಾಡ್ತಾರೆ ನೋಡಿ ಧರ್ಮಸ್ಥಳ ಸಂಘದವರು. ನೋಡಿ, ಇದು ಒಳ್ಳೆ ಒಳ್ಳೆ ವಿಷಯ ಇದು. ಇದಕ್ಕೇನಿಲ್ಲ, ಅವ್ರನ್ನೆಲ್ಲ ಕರ್ಕೊಂಡು ಕೋರ್ಟ್ಗೆ ಹೋಗ್ಬೇಕು ಅಷ್ಟೇನೆ. ನಿಮ್ಗೆ ಆ ಧೈರ್ಯ ತಾಕತ್ತಿದ್ರೆ ಕೋರ್ಟ್ಗೆ ಹೋಗಿ. ನಾನು ದಿನನಿತ್ಯ ಮಾತಾಡಿ ಮಾತಾಡಿ ಸಾಕಾಗಿದೆ ಎಲ್ಲರ ಹತ್ರನು. ನಿಮ್ಗೆ ಯಾರಿಗೂ ಧೈರ್ಯ ಬರಲ್ಲ. 79 ವರ್ಷ ಆಯ್ತು ಸ್ವಾತಂತ್ರ್ಯ ಬಂದು, ನಿಮ್ಗೆ ಧೈರ್ಯನೇ ಇಲ್ಲ. ನಿಮಗೆ ಅವ್ನು ಹೇಳ್ದಂಗೆ ಮಾಡೇ ಮಾಡ್ತಾನೆ ನೋಡಿ ಬೇಕಾರೆ. ನಿಮ್ಮ ಹೆಸರು 10 ಲಕ್ಷ 20 ಲಕ್ಷ ಅಂತ ತೋರಿಸ್ಬಿಟ್ಟು, ಸೊ ನಿಮ್ ಸಾಲ್ಗಾರ ಮಾಡ್ತೀನಿ ಜೀವನ ಪರ್ಯಂತ ನೀವು ಅಲ್ದಾಡಿ ಮಗ, ಅವಾಗ ನೋಡಿ ಬೇಕಾರೆ ಅಲ್ದಾಡ್ತೀರಾ ನೀವು.
ಮನೆಗೆ ಬಂದಾಗ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ, ಫೋನ್ ಮಾಡಿದ್ರೆ ವಾಯ್ಸ್ ರೆಕಾರ್ಡ್ ಮಾಡ್ಕೊಳ್ಳಿ, ಕಳಿಸಿ. ಮುಂದೆ ಏನ್ ಮಾಡ್ಬೇಕು ಅಂತ ಹೇಳ್ಕೊಡ್ತೀನಿ. ಪೊಲೀಸರಿಗೆ ಹೆಂಗ್ ಕಂಪ್ಲೇಂಟ್ ಕೊಡಬೇಕು, ನೀವು ಬ್ಯಾಂಕ್ ಅವ್ರ ಮೇಲೆ ಕೂಡ ಕಂಪ್ಲೇಂಟ್ ಕೊಡ್ಬೋದು. ಹಾಗೆ ನೀವು ಕೋರ್ಟ್ ಮುಖಾಂತರ ಹೋದ್ರೆ ನಿಮ್ಗೆಲ್ಲ ಆಗುತ್ತೆ. ಇಲ್ಲ ಅಂದ್ರೆ ನಿಮ್ ಯಾವ ಕಾರಣಕ್ಕೂ ಬಿಡಲ್ಲ. ಇದು ಹಂಗಾಗಿದೆ ನೋಡಿ. ಬೇಕಾದ್ರೆ ನೆಕ್ಸ್ಟ್ ಇನ್ನೊಬ್ರು ಮಾತಾಡ್ತಾರೆ, ಅವ್ರ ಅಕೌಂಟಲ್ಲಿ 10-10 ಲಕ್ಷ ಅಂತ ತೋರಿಸ್ಬಿಟ್ಟಿದಾರಂತೆ.
ಹ್ಞೂ ಸರ್.
ಅವರು ಗಾಬರಿಯಾಗಿ ಎದ್ದು ಬಿದ್ದು ಓಡ್ ಬಂದಿದ್ದಾರೆ. ಮುಗೀತು. ಈ ತರದ್ದು ಎಷ್ಟು ಜನಕ್ಕೆ ಆಗಿದೆಯೋ ಗೊತ್ತಿಲ್ಲ. ಯಾರು ಅವರು ಅವರ ದರೋಡೆಗೆ ಅವ್ರು ಹೇಳ್ದಂಗೆಲ್ಲ ದುಡ್ಡು ಕಟ್ತಾ ಬರ್ಬೇಕು. ನೀವು ಹೇಳ್ದಂಗೆಲ್ಲ ದುಡ್ಡು ಕಟ್ತಾ ಬಂದ್ರೆ ಸುಮ್ಮನೆ ಇರ್ತಾರೆ. ಒಂದು ಸಲ ನೀವು ಪ್ರಶ್ನೆ ಮಾಡ್ಬಿಟ್ಟು ನನ್ನ ಅಕೌಂಟ್ ಯಾಕೆ ಹಿಂಗೆ ಬ್ಯಾಲೆನ್ಸ್ ತೋರಿಸ್ತದೆ, ನನ್ನ ಅಕೌಂಟ್ ಯಾಕೆ ಹಿಂಗೆ ದುಡ್ಡು ಜಾಸ್ತಿ ತೋರಿಸ್ತಾ ಇದೆಯಲ್ಲ, ನಾನು ಜಾಸ್ತಿ ಕೊಟ್ಬಿಟ್ಟಿದ್ದೀನಿ, ಇಲ್ಲಿ ಕಮ್ಮಿ ತೋರಿಸ್ತಾ ಇದ್ದಾರೆ ಅಂತ ನೀವು ಅಂದ್ರೆ ಅನ್ಕೊಳ್ಳಿ, ನಿಮ್ ಲೈಫ್ನ ಸರ್ವನಾಶ ಮಾಡ್ತಾರೆ. ಇದು ಧರ್ಮಸ್ಥಳ ಸಂಘದವರ ಅಜೆಂಡಾ. ಈಗ ಗೊತ್ತಾಯ್ತಾ ವೀರೇಂದ್ರ ಹೆಗಡೆ ಸಂಘದಲ್ಲಿ ಏನ್ ನಡೀತಾ ಇದೆ ಅಂತ?
ಹೌದು ಹೌದು ಸರ್. ಆಮೇಲೆ ಇನ್ನೊಂದು ಸಾಕ್ಷಿ ಇದೆ ಸರ್, ನನ್ನ ಹತ್ರ ವಿಡಿಯೋ ಇದೆ. SP madam ಅವ್ರು ಬಂದಿದ್ರು. ಆ ಸಂಘದಲ್ಲಿ ಇರೋರು ಇಬ್ರು ಮೂರು ಜನ ಅಷ್ಟೇ ಇದ್ರು ಸರ್. ಟೋಟಲ್ ಆಗಿ 10 ಜನ ಸಂಘ ಸರ್. ಅದು ಇಬ್ರು ಮೂವರು ಸಹಿ ಇತ್ತಂದ್ರೆ ಒಬ್ಬರ ಕಡೆಯಿಂದ ಅವ್ರ ಸಹಿ ನೀನೇ ಮಾಡು, ಇವ್ರ ಸಹಿ ನೀನೇ ಮಾಡು, ಅವ್ರ ಸಹಿ ನೀನೇ ಮಾಡು, ಫೋರ್ಜರಿ ಸಹಿ ಮಾಡಿಸ್ಕೊಂಡು ಸರ್ ಅವ್ರು ಹೋದ್ರೆ ಅದನ್ನ ವಿಡಿಯೋ ಮಾಡ್ಕೊಂಡಿದ್ದೆ ಸರ್ ನಾನು. ಆ ವಿಡಿಯೋ ಹಾಕ್ಲಿ ಸರ್?
ಕಳ್ಸಿ
ಕಳ್ಸ್ತೀನಿ ಸರ್.
ಕಳ್ಸಿ ನೋಡ್ಬಿಟ್ಟು ವಾಪಸ್.
ಆಮೇಲೆ ಓಕೆ ಸರ್, ಇನ್ನೊಂದು ಮಾತು, ಇವಾಗ 20 ಲಕ್ಷ ರೂಪಾಯಿ ಡ್ಯೂ ಇಡ್ತೀನಿ ಅಂತ ಹೇಳ್ತಾನಲ್ಲ ಸರ್. ಈಗ ನಮ್ಮ ಅಕೌಂಟಿಗೆ ಅವರು ಲೋನ್ ಹಾಕಿದಾಗ ನಮ್ಮ ವೈಯಕ್ತಿಕ ನಮ್ಮ ಬ್ಯಾಂಕಿಂದ ವ್ಯವಹಾರ ಏನಿದೆ ಸರ್, ನಮ್ಮ ಸ್ವಂತ ಅಕೌಂಟ್, ಆ ಅಕೌಂಟ್ಗೆ ಜಮಾ ಮಾಡ್ತಿದ್ರು ಸರ್ ನಾವು ಲೋನ್ ತಗೊಂಡಾಗ ಪ್ರತಿ ಸಾರಿ. ಈಗ 20 ಲಕ್ಷ ಡ್ಯೂ ಇಡ್ತೀನಿ ಅಂತ ಹೇಳಿದ್ರೆ ಅವ್ನು ನಮ್ಗೆ ನಮ್ಮ ಹೆಸರೇ ಇರೋದಿಲ್ಲ ಸರ್. ಹೆಂಗ?
ಹೌದು, ನಿಮಗ್ ಬರಲ್ಲ ರೀ ಅದು. ಈಗ ನೀವು ಕಟ್ಟೋ ದುಡ್ಡೆಲ್ಲ ಬ್ಯಾಂಕ್ ಹೋಗ್ತಿದೆ ಅಂತ ಅವ್ರು ಹೇಳಿದ್ರಲ್ವಾ, ನೀವು ಬ್ಯಾಂಕ್ ಅಲ್ಲಿ ಹೋಗ್ಬಿಟ್ಟು ಒಂದು ನಿಮ್ದೇ ಅಕೌಂಟ್ ಅದು ಆಕ್ಚುಲಿ ನಿಮ್ಮ ಸಂಘದ ಅಕೌಂಟು, ನಿಮ್ ಸಂಘದವ್ರೆಲ್ಲ ಸೇರ್ಕೊಂಡು 1 ಲಕ್ಷ ಹಾಕಿ ನೋಡೋಣ, ಅಲ್ಲ ಒಂದು 10,000 ಹಾಕಿ ನೋಡೋಣ, ತಗೊಳಲ್ಲ ಬ್ಯಾಂಕ್ನವರು. ಯಾಕೆಂದ್ರೆ ನೀವು ಆಧಾರ್ ಕಾರ್ಡ್ ಕೊಟ್ಬಿಟ್ಟಿದ್ರ ಮೊದಲೇ, ಕೊಟ್ಬಿಟ್ಟು ಯಾವುದೋ ಒಂದು ಪೇಪರ್ಗೆ ಸೈನ್ ಹಾಕ್ಬಿಟ್ಟಿದ್ರ ಮೊದಲೇ. ನಿಮ್ಗೆ ಯಾರು ಕೂಡ ಆ ಪೇಪರ್ ಕೊಡಲ್ಲ ನಿಮ್ಗೆ. ಇಲ್ಲಿ ಕೇಳಿಸ್ಕೊಳ್ಳಿ, ಯಾವತ್ತೂ ಸೈನ್ ಹಾಕಿರೋದಕ್ಕೆ ನಿಮ್ಗೂ ಅವ್ರಿಗೂ ವ್ಯವಹಾರ ಮುಗ್ದೋಯ್ತು, ಬ್ಯಾಂಕ್ ಅವ್ರಿಗೂ ನಿಮ್ಗೂ ಏನೂ ಇಲ್ಲ. ನೀವು ಎಷ್ಟೇ ಬಡ್ದು ಚಚ್ಕೊಂಡು ಬ್ಯಾಂಕ್ ಅವ್ರು ನಿಮ್ಮ ಮಾತು ಕೇಳಲ್ಲ, ನಿಮ್ಗೆ ಸಂಬಂಧನೇ ಇಲ್ಲ. ಯಾವಾಗ ನೀವು ಆಧಾರ್ ಕಾರ್ಡ್ ಕೊಟ್ಟು ಯಾವುದೋ ಒಂದು ಪೇಪರ್ ಸೈನ್ ಹಾಕಿದ್ರೆ ಈ ನೆಕ್ಸ್ಟ್ ಎಲ್ಲ ಅವರೇ ಮಾಡ್ಕೋತಾ ಇರೋದು. ಇವಾಗಲೂ ಈಗಲೂ ಅಷ್ಟೇನೆ ನೋಡಿ, ಬೇಕಾದ್ರೆ ಬ್ಯಾಂಕ್ ಅಕೌಂಟ್ ಕೊಡಲ್ಲ, ಬ್ಯಾಂಕ್ ಅವ್ರ ಹತ್ರ ಹೋಗಿ ಕೊಡಿ ಅಂತ ಅದನ್ನ ಏನು ಕೊಡಲ್ಲ ನಿಮ್ಗೆ. ಅಲ್ಲೇ ನೋಡಿ, ನಿಮ್ಮ ಹಳೆ ಅದನ್ನೇ ಹೇಳಿದ್ರು, ನಿಮ್ ಬಾಳ್ ಹಾಳು ಮಾಡ್ಬಿಟ್ರಲ್ಲ ಧರ್ಮಸ್ಥಳ ಸಂಘದವರು. ಈಗ ಮತ್ತೆ ಶುರುವಾಗತ್ತೆ ನೋಡಿ. ಹೇಳಿದ್ನಲ್ಲ, ಅವ್ನು ಹಂಗ್ ಮಾಡೇ ಮಾಡ್ತಾನೆ. ಅದು ನಿಮ್ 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 ನಿಮ್ಮ ಖರ್ಚಿಗೆ ಬರಲ್ಲ ಅದು ದುಡ್ಡು. ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ ತೋರಿಸುತ್ತೆ. ಯಾಕೆಂದ್ರೆ ಅಕೌಂಟ್ ಎಲ್ಲ ಪೂರ್ತಿ ಅವ್ರ ಕಂಟ್ರೋಲ್ ಕೊಟ್ಬಿಟ್ಟಿದ್ರಲ್ಲ, ನೀವ್ ಇನ್ನೇನ್ ಮಾಡ್ತೀರಾ? ಅಲ್ಲ ರೀ, ಮನೆ ಬಾಗಿಲು ಓಪನ್ ಮಾಡ್ಬಿಟ್ಟು ಮನೆ ಒಳಗಡೆ ಬಂದು ಕೂತ್ಬಿಟ್ಟವ್ರೆ, ನಿಮ್ಮನ್ನ ಆಚೆ ಹಾಕವ್ರೆ. ಮನೆ ಒಳಗಡೆ ಏನ್ ನಡೀತಾ ಇದೆ ನಿಮ್ಗೆ ಏನ್ ಗೊತ್ತು
ಸರ್?
ಹಾ ಹೇಳಿ.
ಇವಾಗ ಮತ್ತೆ ಈಗ ಒಂದು 15 ದಿವಸದಿಂದ ಬಂದ್ಬಿಟ್ಟು ನಾವು LIC ನಿಮ್ದು ನಾವು ಪಾಲಿಸಿ ಮಾಡಿಸಿದ್ದೀವಿ, ದುಡ್ಡು ಕಟ್ಟಿ ಅಂತ ಬಂದಿದ್ರು ಸರ್ ಅವರು. ನಾವು 2 ಫಾರ್ಮ್ ತಂದಿದ್ದೇಳ್ರಿ ಅವರು ಮೇಡಮ್ ಅವರು. ಒಂದು ಸರೆಂಡರ್ ಮಾಡಿಸ್ಬೇಕು, ಇಲ್ಲ ನಾವು ಮುಂದೆ ರೀ ಕಂಟಿನ್ಯೂ ದುಡ್ಡು ಕಟ್ಬೇಕಂತ ತಂದಿದ್ದಳ್ರಿ. ಅದಕ್ಕೆ ನಾವು ಎರಡಕ್ಕೂ ನಾವು ಅವಕಾಶ ಕೊಡ್ಲಿಲ್ಲ ಸರ್. ನಾವು ದುಡ್ಡು ಕಟ್ಟೋದು ಇಲ್ಲ.
ಒಟ್ಟಾರೆ karnataka ಜನತೆನ, ನಿಮ್ಮಂತ ಬಡವ್ರನ್ನ, ಅಮಾಯಕರನ್ನ ಬದುಕೋಕಂತೂ ಬಿಡಲ್ಲ ಇವರು. ಅಲ್ಲ ರೀ ವೀರೇಂದ್ರ ಹೆಗಡೆ, ನಾನು ಶೂರಿಟಿ ಕೊಟ್ಟಿದ್ದೀನಿ ಅಂತ ಹೇಳಿದ್ಮೇಲೆ ನಿಮ್ಮ ಮತ್ತೆ ಯಾಕ್ರಿ ಶೂರಿಟಿ ತಗೋತಾವ್ರೆ?
ಬಿಡೋದಿಲ್ಲ ಸರ್.
ಇದು ಇನ್ಶೂರೆನ್ಸ್ ಯಾಕ್ರಿ ಶೂರಿಟಿ ತಗೋತಾರೆ?
ಹಾಂ, ಇನ್ಶೂರೆನ್ಸ್ ಸರ್ ಅದ್ರದ್ದು.
ನಾನು ಶೂರಿಟಿ ಕೊಟ್ಟಿದ್ದೀನಿ ಅಂದಮೇಲೆ ನಿಮ್ ಪ್ರಾಣ ಯಾಕೆ ಕೆಂಡ್ತಾ ಇದಾರೆ? ಈಗ ಎಷ್ಟೋ ಜನ ಲಕ್ಷ ಜನ ಈಗ ನಿಮ್ಮಂಥವ್ರೆಲ್ಲ ಕಟ್ಟೋದು ಬಿಟ್ಟಿದ್ದಾರೆ ಅಲ್ವಾ? ಶೂರಿಟಿ ಕೊಟ್ಟವ್ರು ಯಾರು? ನಿಮ್ಮ ಇವರಲ್ವಾ? ಯಾರು? ವೀರೇಂದ್ರ ಹೆಗಡೆ ಅಲ್ವಾ? ಅವ್ರಿಗೇನಾದ್ರು ನೋಟಿಸ್ ಹೋಗಿದ್ಯಾ?
ಹ್ಞೂ ಸರ್, ಒಂದು ವರ್ಷಕ್ಕೆ 1400 ರೂಪಾಯಿ ಕಟ್ಬೇಕು ಸರ್ ಅದು.
ಅಯ್ಯೋ ಯಾಕ್ರಿ? ಆಮೇಲೆ ನಿಮ್ಗೆ ನೋಡಿ, ಪ್ರತಿ ತಿಂಗಳು ನಿಮ್ಗೆ ಎಷ್ಟೆಷ್ಟಾಗುತ್ತೋ ಅದನ್ನ ಬ್ಯಾಂಕಲ್ಲಿ ಹಾಕ್ತಾ ಬನ್ರಿ. ನಿಮ್ ಬ್ಯಾಂಕ್ನವರೇ ನಿಮ್ಗೆ ಸಾಲ ಕೊಡ್ತಾರೆ.
ಓಕೆ.
16 ವರ್ಷ 14 ವರ್ಷ ಕಟ್ಟಿದೀನಿ ಅಂತೀರ, ಉಳಿತಾಯ ದುಡ್ಡು ಎಲ್ಲಿದೆ ಅಂತ ಗೊತ್ತಿಲ್ಲ, ಅದಕ್ಕೆ ಎಷ್ಟು ಪರ್ಸೆಂಟ್ ಬಡ್ಡಿ ಹಾಕಿ ನಿಮ್ಗೆ ಕೊಡ್ತೀರಾ ಅಂತ ಗೊತ್ತಿಲ್ಲ.
ಹ್ಞೂ ಸರ್, 14 ವರ್ಷದಿಂದ ಕಟ್ತಾ ಇದ್ದೀವಿ ಸರ್. ಅದ್ರದ್ದು ಎಷ್ಟಾಯಿತು, ಅದು ಎಷ್ಟಾಯ್ತು ಅಂತ ಇಲ್ಲ ಸರ್.
ಎಲ್ಲಿ ಅದು ಬರ್ಸ್ಕೊಳ್ಳಿ ಒಂದು.
ಅದ್ರದ್ದು ಬಡ್ಡಿ ಕೊಡ್ತೀವಿ ಅಂತ ಸರ್, ಇಲ್ಲಿವರೆಗೂ 1 ರೂಪಾಯಿ ಇಲ್ಲ ಸರ್ ಅದು.
ಆ ದುಡ್ಡು ಎಲ್ಲಿದೆ ಅಂತ ನಾನು ಕೇಳಿ ಹೋಗ್ಲಿ.
ಬೇಡಪ್ಪ, ನಮ್ದು ಅಲ್ಲ ಸರ್, ನಮ್ದು ಲೋನ್ ಐತ್ರಿ, ಆಗಲಿ ಲೋನಿಗೆ ನಾವು ಬ್ಯಾಲೆನ್ಸ್ ಕೊಡ್ಬೇಕು ಅವ್ರಿಗೆ, ಅದು ಹೋಗಲಿ. ಅದಕ್ಕೆ ನಿಮ್ದು ಇಷ್ಟು ಬಿಲ್, ಇಷ್ಟು ಇಂಟ್ರೆಸ್ಟ್ ಬಂತು, ಇಷ್ಟು ಅಮೌಂಟ್ ಐತೆ, ನಾವು ಅದಕ್ಕೆ ಕಡೆ ಪಕ್ಷ ನಮ್ಮ ನಿಮ್ಮ ಲೋನಿಗಾರ ನಾವು ಸರಿ ಮಾಡಿಸ್ಕೊಂತೀವಿ, ಆ ಮಾತು ಇಲ್ಲ ಸರ್ ಅವ್ರ ಹತ್ರ.
ರೀ, ಅದು ನಾನು ಅವತ್ತೇ ಹೇಳ್ದೆ, ಕಿತ್ತು ತಿನ್ನೋ ದರೋಡೆ ಸಂಘ ಅಂತ. ನಾನು ಇಷ್ಟು ತಿಂಗಳಿಂದ ಸುದ್ದಿ ಮಾಡ್ತಾ ಇದ್ರು ನಿಮ್ಗಳಿಗೆ ಯಾರು ಜಾಣ್ರೆ ಆಗ್ಲಿಲ್ವಾ ಅಂತ ನೋಡಿ.
ಇಲ್ಲ ಸರ್, ಇಲ್ಲ ಸರ್, ನೋಡಿರಿ, ನಿಜವಾಗ್ಲೂ ಹೇಳ್ತೀನಿ ನೋಡಿ ಸರ್, ನಾವು ಈಗ ಇಷ್ಟೊಂದು ನಾನು ಮಾತಾಡೋಕೆ ಪ್ರೇರಿತ ಆಗಿದ್ನಂದ್ರೆ ಸರ್, ಅದು ನಿಮ್ಮ ವಿಡಿಯೋ ನೋಡಿ ಸರ್ ನಾನು.
ದುಡ್ಡು ತಗೊಳ್ಳೋರು ತಗೊಳ್ಳಿ ಯಜಮಾನ್ರೆ. ಇನ್ನು ಮೇಲಾದ್ರೂ ಮನೆ ಹತ್ರ
ಆ ದಿವಸ ಸರ್ಗಳು ಕೂಡ ಮಾತಾಡಿ ಎರಡು ಖಡಾಖಂಡಿತವಾಗಿ ನಾನು ಮಾತಾಡ್ಬೇಕಂದ್ರೆ ನಿಮ್ಮ ವಿಡಿಯೋ ನೋಡೇ ಮಾತಾಡಿದ್ದೆ ಸರ್ ನಾನು. ಉಳ್ಕೆದ ಎಲ್ಲ ನಮ್ಮ ಸಂಘದ ಸದಸ್ಯರಿಗೆ ಜಾಸ್ತಿ ಮಾತಾಡ್ತಾರೆ ಸರ್, ನನಗಂದ್ರೆ ಜಾಸ್ತಿ ಮಾತಾಡಲ್ಲ ಸರ್ ಅವರು.
ನೋಡಿ, ಎದುರ್ಕೊಂಡು ಬದುಕೋರು ಬದುಕೊಳ್ಳಿ. ಆಮೇಲೆ ಏನ್ ಪ್ರಶ್ನೆ ಮಾಡ್ಬೇಕು ಅಂತ ನಾನು ಹೇಳ್ಕೊಟ್ಟಿದ್ದೀನಿ, ಅಷ್ಟು ಪ್ರಶ್ನೆ ಮಾಡಿ ಅಷ್ಟೇನೆ.
ಹಾಂ ಸರ್. ಹಾಂ ಹಾಂ ಸರ್.
ಆಮೇಲೆ ನೀವು ನನ್ಗೇನು 1 ರೂಪಾಯಿನೂ ಕೊಟ್ಟಿಲ್ಲ, ನೀವು ನನ್ನ ಟೈಮೇ ವೇಸ್ಟು.
ಹಾಂ,
ನಾನು ಈ ಪ್ರೋಗ್ರಾಮ್ ಸ್ಟಾಪ್ ಮಾಡಿದ್ರೆ ನನ್ನ ಪ್ರಾಫಿಟ್ ಇದೆ.
ಹೌದು
ಓಕೆ, ನಿಮ್ಮ ಪರವಾಗಿ ನಿಂತ್ರೆ ನಮ್ಗೇನು ಇಲ್ಲ ಅಲ್ವಾ?
ಹೌದು ಸರ್.
ಆದ್ರೆ ಯಾಕೆ ಕೊಡ್ತಾ ಇದನ್ನ ಅಮಾಯಕರಿಗೆ ತೊಂದರೆ ಆಗಬಾರ್ದು.
ಹೌದು
ನಾನು ವೀರೇಂದ್ರ ಹೆಗಡೆ ಟೀಮ್ ಅವರೆಲ್ಲ, ಅದಕ್ಕೋಸ್ಕರ ನಾನು ಮಾತಾಡ್ತಿರೋದು.
ಹೌದು ಸರ್. ಹೌದು ಸರ್.
ನಿಮ್ಮಂಥ ಬಡವ್ರಿಗೆ ರಕ್ತ ಹೀರೋಕ್ ಬಂದ್ರೆ ನಾವುಗಳು ಸುಮ್ಮನೆ ಇರಲ್ಲ
ಹಾಂ ಸರ್.
ಅಲ್ವಾ? ನಿಮ್ಗೆ ಗೊತ್ತಿದೆ ಅಲ್ವಾ ಎಂಥ ಪ್ರಭಾವಿಗಳವರು ಅಂತ.
ಹೌದು ಸರ್. ಹೌದು ಸರ್.
ಯಾಕಂದ್ರೆ ಹಣ ನಿಮ್ಮಂಥ ಬಡವರ ಹಣ.
ಹೌದು ಹೌದು
ನಾನೀಗ ನಿಮ್ಮಂಥ ಬಡವರನ್ನ ಉಳಿಸೋ ಕೆಲಸ ನಾನು ಮಾಡ್ತಾ ಇದೀನಿ. ಅವರು ನಿಮ್ಮಂಥ ಬಡವ್ರನ್ನ ಬಗ್ಗು ಬಡಿಯೋ ಕೆಲಸ ಮಾಡ್ತಾ ಇದಾರೆ.
ಹೌದು ಸರ್.
ಕೊಂದಾದ್ರೂ ಪರವಾಗಿಲ್ಲ, ನಿಮ್ಮನ್ನ ಚಿಂದಿ ಮಾಡಿದ್ರು ಪರವಾಗಿಲ್ಲ, ನಂಗೆ ದುಡ್ಡು ಬೇಕು ಅಂತ ನಿಂತಿದ್ದಾರೆ.
100%.
ಇದೇನಾ ದೇವ್ರು ಮಾಡೋ ಕೆಲಸ? ಇದೇನಾ ಕಾವೇಂದ್ರ ಕೆಲಸ?
ಅಲ್ಲ ನೋಡಿ ಸರ್, 14-15 ವರ್ಷದಿಂದ ನಾವು ವಾರಕ್ಕೆ 10 ರೂಪಾಯಿ ಹಾಕ್ತೀವಿ ಸರ್. ಇಲ್ಲಿವರೆಗೂ ಏನು ಎಷ್ಟು ಅಂತ ಏನು ಲೆಕ್ಕ ಇಲ್ಲ ಸರ್. ಕಡಿಮೆ ಅಂದ್ರೆ ಒಂದು ವರ್ಷಕ್ಕೆ 500 ರೂಪಾಯಿ ಕೊಡುತ್ತೆ ಸರ್ ಅದು. ಆಮೇಲೆ 14-15 ವರ್ಷದಿಂದ ಅದು ಅಮೌಂಟ್ ಎಷ್ಟಾಗೈತೆ, ಏನು ಅದು ಎಲ್ಲಿ ಹೋಯ್ತು, ಎಲ್ಲಿ ಬಂತು, ಏನೂ ಇಲ್ಲ ಸರ್ ಅದಕ್ಕೆ. ಅದಕ್ಕೆ
ಮತ್ತೆ ಎಲ್ಲ ನಿಮ್ಗೆ ಗೊತ್ತು. ಆಮೇಲೆ ನಿಮ್ ಜೊತೆಲಿರುವಂತ ಅವ್ರಿಗೂ ಕೂಡ ಗೊತ್ತಿರುತ್ತೆ ನಿಮ್ ಸಂಘದಲ್ಲಿರೋರ್ಗೆ ಮೋಸ ಆಗ್ತಿದೆ ಅಂತ. ಪಾಪ ಅವರೆಲ್ಲ ಹುಟ್ಟಾನೆ ಭಯ ಪಟ್ಕೊಂಡು ಹುಟ್ಟಿದ್ರು, ಸಾಯ್ಬೇಕಾದ್ರೆ ಭಯ ಪಟ್ಕೊಂಡೇ ಸಾಯ್ತಾರೆ. ಅಂತವ್ರಿಗೆ ನಾವೇನು ಮಾಡೋಕ್ಕಾಗಲ್ಲ, ಏನಾದ್ರು ಮಾಡ್ಕೊಂಡು ಹೋಗ್ಲಿ ಅವರು. ನಿಮ್ಗೆ ಧೈರ್ಯ ಇದೆಯಾ? ನೀವು ನಿಂತ್ಕೊಳ್ಳಿ. ಪ್ರಶ್ನೆ ಮಾಡೋರು ಮಾತ್ರ ಇವತ್ತು ಬದುಕೋಕ್ ಸಾಧ್ಯ. ನಿಂತ್ಕೊಳ್ಳಿ.
ಓಕೆ.
ಮನೆ ಹತ್ರ ಬರ್ತಾರ, ವಿಡಿಯೋ ಮಾಡಿ ಕಳಿಸಿ.
ಹಾಂ ಸರ್.
ಆ ವಿಡಿಯೋ ಮಾಡಿ ನಾನು ಸಂಬಂಧಪಟ್ಟ ಪೊಲೀಸ್ ಆಫೀಸರ್ಗೆ, ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಯಾರು ರಾಜಕಾರಣಿಗಳಿದೆ ಅವ್ರಿಗೆಲ್ಲ ಕಳಿಸ್ತೀನಿ.
ಹಂಗೂ ಕೂಡ ಅವ್ರು ಯಾರು ಕೇರ್ ಮಾಡಲಿಲ್ಲ ಅಂದ್ರೆ, ಇರ್ಲಿ, ಹಂಗೂ ಯಾರು ಕೇರ್ ಮಾಡಿಲ್ಲ ಅಂದ್ರೆ ನಿಮ್ಮನ್ನ ಬ್ರಹ್ಮ ಬಂದ್ರು ಉಳ್ಸೋಕ್ಕಾಗಲ್ಲ. ಮುಂದೆ ಎಲೆಕ್ಷನ್ ಅಲ್ಲಿ ಬದಲಾಯಿಸಿ, ಇದೆಲ್ಲ ಅವೇರ್ನೆಸ್ ಆಗಬೇಕು. ಬಂದಾಗೆಲ್ಲ ವಿಡಿಯೋ ಮಾಡಿ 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 ಬಿಡೋದು ಒಂದ್ ಬಿಟ್ರೆ ಬೇರೆನೇ ಇಲ್ಲ. ಇಲ್ಲ ನೆಕ್ಸ್ಟ್ ನೀವು ಕೋರ್ಟ್ಗೆ ಹೋಗ್ಬೇಕು. ಕೋರ್ಟ್ಗೆ ಹೋಗ್ಬಿಟ್ಟು ಒಂದು PCR ಹಾಕ್ಸ್ಬೇಕು. ಅದಕ್ಕೆ ನಿಮ್ಗೆ ಧೈರ್ಯ ಇದ್ರೆ, ನಿಮ್ಗೆ ನಿಜವಾಗ್ಲೂ ತಾಕತ್ತಿದ್ರೆ ಫ್ರೀಯಾಗಿ ಮಾಡಿಸ್ತೀನಿ, ಬನ್ನಿ ಅಷ್ಟೇ.
ಸರ್, ಕೋರ್ಟ್ ಕಚೇರಿ ಅಡ್ಡಾಡೋ ಅಷ್ಟು ಶಕ್ತಿ ಇಲ್ಲ ಸರ್.
ಇಷ್ಟೆಲ್ಲ ಅವೇನು ಇಲ್ವಲ್ರಿ ನೀವು?
ನಾವು ನಾವೆಲ್ಲ ಬಡವರು
ಮತ್ತೆ ಹೆಂಗ್ ಬದುಕ್ತೀರಾ?
ಹಂಗಾಗಿ ಬಹಳ ಸಮಸ್ಯೆ ಆಗಿ ಅವಾಗ
ಅದನ್ನೇ ಅವರು ಬಂಡವಾಳ ಮಾಡ್ಕೊಂಡಿರೋದು. ಈಗ ಗೊತ್ತಾ, ಇದನ್ನೇ ಅವ್ರು ಬಂಡವಾಳ ಮಾಡ್ಕೊಂಡಿರೋದು. ಇವ್ನು ಕೋರ್ಟ್ಗೆ ಹೋಗಕ್ಕಾಗಲ್ಲ, ನಾನು ಏನ್ ಬೇಕಾದ್ರು ಮಾಡ್ತೀನಿ, ಮನೆ ಹತ್ರ ಹೋಗಿ. ಈಗ ಅವ್ರ ಮನೆ ಹತ್ರ ಬಂದು ನಿಮ್ಗೆ ನುಗ್ಗಿ ಹೊಡಿತೀನಿ ಅಂದ್ರೆ, ನಿಮ್ ಸಾಯಿಸೋಕ್ ಪ್ರಯತ್ನ ಪಟ್ಟೆ ನೀವು ದುಡ್ಡು ಕೊಡ್ತೀರಾ ತಾನೆ? ದರೋಡೆಕೋರಲ್ವ ಅವರು?
ಹೌದು.
ಅದ್ ಹಂಗೆ ಆಗ್ತಾ ಇರೋದು ಮತ್ತೆ.
ಹೌದು ಸರ್.
ಈಗ ಗೊತ್ತಾಯ್ತಲ್ಲ? ಏನಿಲ್ಲ ರೀ, ವಿಡಿಯೋ ಮಾಡಿ ಕಳಿಸಿ, ಸಂಬಂಧಪಟ್ಟವ್ರನ್ನ ಮಾತಾಡ್ತೀನಿ.
ಓಕೆ.
ಈಗ ನಿಮ್ಮ ಮತ್ತೆ ಏನಿದೆ ವಿಡಿಯೋ ಕಳಿಸಿ ಇವ್ರೆ ನನಗೆ.
ಹಾಕ್ತೀನಿ ನೋಡ್ರಿ ಸರ್, ಇವಾಗ ಹಾಕ್ತೀನಿ ರೀ.
ನಿಮ್ಮ ಸಂಘದ ಹೆಸರೇನು?
ಏಕದಂತ ಅಂತ ಸರ್.
ಏಕದಂತ ಯಾವ ಊರು ಬರುತ್ತೆ ಇಲ್ಲಿ?
ಸರ್, ಇದು ಗಜೇಂದ್ರಗಡ ಸರ್, ಗದಗ ಜಿಲ್ಲೆ.
ಗಜೇಂದ್ರಗಡ ಬಾಗಲಕೋಟೆನಾ?
ಅಲ್ಲ ಸರ್, ಗದಗ ಜಿಲ್ಲೆ ಸರ್.
ಗದಗ, ಗಜೇಂದ್ರಗಡ.
ಗದಗ ಜಿಲ್ಲೆ ಸರ್.
ಸರಿ, ಆಯ್ತು, ಕಳಿಸಿ ಅದು ವಿಡಿಯೋ ಕಳಿಸಿ.
Okay sir, thank you sir.
ಹೆದರ್ಬೇಡಿ, ಯಾವ್ದಕ್ಕೂ ಹೆದರ್ಬೇಡಿ, ಏನು ಮಾಡೋಕ್ಕಾಗಲ್ಲ ರೀ. ಅಟ್ಲೀಸ್ಟ್ ನಿಮ್ಮ ಪ್ರಾಣ ತೆಗೆಯುವಂತ ಸಂದರ್ಭ ಬಂದ್ರೆ ಅವಾಗ್ಲಾರು ನಿಂತ್ಕೊಳ್ಳಿ, ಚಪ್ಪಲಿ ಹಿಡ್ಕೊಂಡು ನಿಂತ್ಕೊಳ್ಳಿ.
Okay sir.
ಅದನ್ನು ವಿಡಿಯೋ ಮಾಡ್ಕೊಳ್ಳಿ ಅವಾಗ.
ಹಾಂ ಸರ್.
ಹಾ, ಸರಿ, ಓಕೆ.
ಆಯ್ತು ಸರ್, ಆಯ್ತು. ಓಕೆ ಸರ್, ನಮಸ್ಕಾರ ಸರ್.